ಪ್ರತಿದಿನ ದೇವರ ವಾಕ್ಯ.
ಯೆರೆಮೀಯನ ಪ್ರವಾದನೆಯ ಗ್ರಂಥ 1ನೇ ಅಧ್ಯಾಯ 7ನೆಯ ವಾಕ್ಯ. ಆಗ ಯೆಹೋವನು ನನಗೆ, ಬಾಲಕನೆನ್ನಬೇಡ, ಯಾರ ಬಳಿಗೆ ನಿನ್ನನ್ನು ಕಳುಹಿಸುತ್ತೇನೋ ಅವರೆಲ್ಲರ ಬಳಿಗೆ ನೀನು ಹೋಗೇ ಹೋಗುವಿ, ನಾನು ಆಜ್ಞಾಪಿಸುವುದನ್ನೆಲ್ಲ ನುಡಿಯಲೇ ನುಡಿಯುವಿ. ಈ ವಾಕ್ಯದಲ್ಲಿ ದೇವರು ಯೆರೆಮೀಯನ ಸಂಗಡ ಮಾತನಾಡಿ ಅವನನ್ನು ತನ್ನ ಸೇವೆಗಾಗಿ ಕರೆಯುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ದೇವರು ಯೆರೆಮೀಯನೊಟ್ಟಿಗೆ ಮಾತನಾಡುತ್ತಾ, ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕೆ ಮುಂಚೆಯೇ ನಿನ್ನನ್ನು ತಿಳಿದಿದ್ದೆನು, ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೆನು, ಜನಾಂಗಗಳಿಗೆ ಪ್ರವಾದಿಯಾಗಿ ನಿನ್ನನ್ನು ನೇಮಿಸಿದ್ದೇನೆ ಎಂಬುದಾಗಿ ಹೇಳುವಾಗ ಯೆರೆಮೀಯನಾದರೂ, ಅಯ್ಯೋ ಕರ್ತನೇ ಯೆಹೋವನೇ, ನಾನು ಮಾತು ಬಲ್ಲವನಲ್ಲ, ಬಾಲಕನು ಎಂಬುದಾಗಿ ಭಿನ್ನಯಿಸುತ್ತಾ ಇದ್ದಾನೆ. ಅಂದರೆ ಇಲ್ಲಿ ಅವನು ಎರಡು ಕಾರಣಗಳನ್ನು ಹೇಳುತ್ತಾ ಇದ್ದಾನೆ. ಮೊದಲನೆಯದಾಗಿ, ನನಗೆ ಅಷ್ಟು ಮಾತುಗಳು ತಿಳಿಯದು, ನಾನು ಮಾತು ಬಲ್ಲವನಲ್ಲ. ಹಾಗೆ ಎರಡನೆಯದಾಗಿ, ನಾನಿನ್ನೂ ಕೂಡ ಬಾಲಕನು. ಅಂದ್ರೆ ನಾನು ಪ್ರವಾದನೆಗಳನ್ನು ಹೇಳುವಾಗ ನನ್ನ ಬಾಯಿಂದ ಬರುವಂಥ ಮಾತಿಗೂ ನನ್ನ ವಯಸ್ಸಿಗೂ ಅಷ್ಟು ಹೊಂದಾಣಿಕೆ ಇಲ್ಲ, ನಾನಿನ್ನೂ ಕೂಡ ಬಹಳ ಚಿಕ್ಕವನು ಎಂಬುದಾಗಿ ತನ್ನ ಕೊರತೆಯನ್ನ ದೇವರ ಮುಂದೆ ಅವನು ಹೇಳುವಾಗ ದೇವರವನಿಗೆ ಹೇಳುತ್ತಾ ಇದ್ದಾರೆ, ಬಾಲಕನೆನ್ನಬೇಡ, ಯಾರ ಬಳಿಗೆ ನಿನ್ನನ್ನು ಕಳುಹಿಸುವೆನೋ ಅವರೆಲ್ಲರ ಬಳಿಗೆ ನೀನು ಹೋಗೇ ಹೋಗುವಿ, ನಾನು ಆಜ್ಞಾಪಿಸಿರುವುದನ್ನೆಲ್ಲ ನುಡಿಯಲೇ ನುಡಿಯುವಿ ಎಂಬುದಾಗಿ. ಅಂದರೆ ನಾನು ನಿನ್ನನ್ನು ಜನಾಂಗಗಳಿಗೆ ಪ್ರವಾದಿಯನ್ನಾಗಿ ನೇಮಿಸಿದ್ದು ನೀನು ಉದರದಿಂದ ಬರುವುದಕ್ಕೆ ಮುಂಚೆಯೇ. ಆದ್ದರಿಂದ ನನ್ನ ಅಭಿಷೇಕಕ್ಕೆ, ನನ್ನ ಕಾರ್ಯಗಳು ನಿನ್ನ ಮೂಲಕವಾಗಿ ನಡೆಯುವುದಕ್ಕೆ ನಿನ್ನ ವಯಸ್ಸು, ನಿನ್ನ ಶಕ್ತಿ, ನಿನ್ನ ಚಾತುರ್ಯ ಇದ್ಯಾವುದೂ ಕೂಡ ಮುಖ್ಯವಲ್ಲ. ನೀನು ನನ್ನ ಮಾತುಗಳನ್ನು ಕೇಳುವಾಗ ವಿಧೇಯನಾದರೆ ಸಾಕು, ನಾನು ಹೇಳುವುದನ್ನು ಮಾಡಿದರೆ ಸಾಕು, ಮಹತ್ ಕಾರ್ಯಗಳು, ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು, ಮಹತ್ತಾದಂಥ ನನ್ನ ಜ್ಞಾನವು ನಿನ್ನಲ್ಲಿ ನಿನ್ನ ಮೂಲಕವಾಗಿ ಪ್ರಕಟವಾಗುತ್ತದೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಅದೇ ಪ್ರಕಾರವಾಗಿಯೇ ಕಾರ್ಯಗಳು ಕೂಡ ನಡೆದವು. ಇದೇ ಪ್ರಕಾರವಾಗಿ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ಅನೇಕ ಕಾರ್ಯಗಳು ನಿಮಗೆ ಪ್ರಕಟಿಸುವಾಗ, ನುಡಿಯುವಾಗ, ಅಯ್ಯೋ ನನ್ನಲ್ಲಿ ಆ ಕೊರತೆ ಇದೆ, ಈ ಕೊರತೆ ಇದೆ, ನನ್ನಿಂದ ಇದು ಹೇಗೆ ಸಾಧ್ಯ ಎಂಬುದಾಗಿ ಅನೇಕ ವಿಷಯಗಳ ಚಿಂತಾಭಾರಗಳು ನಿಮ್ಮಲ್ಲಿ ಬರಬಹುದು. ಆದರೆ ಒಂದನ್ನ ತಿಳಿದುಕೊಳ್ಳಿ, ದೇವರು ಹೇಳುವುದಕ್ಕೆ ವಿಧೇಯರಾದರೆ ಸಾಕು, ದೇವರ ಉದ್ದೇಶಗಳು ಯಥಾಪ್ರಕಾರವಾಗಿ ಆತನ ಆಗ್ರಹಾನುಸಾರವಾಗಿ ನೆರವೇರಿಯೇ ನೆರವೇರುತ್ತದೆ. ಅದಕ್ಕೆ ಸಮರ್ಪಿಸಿದಂಥ ಯಾರ ಜೀವಿತವೂ ಕೂಡ ಕೈಬಿಡಲ್ಪಡುವುದಿಲ್ಲ, ತುಳಿಯಲ್ಪಡುವುದಿಲ್ಲ, ಸೋಲಿಗೆ ಒಳಗಾಗುವುದಿಲ್ಲ, ನಿಶ್ಚಯವಾಗಿ ಜಯವನ್ನು ಹೊಂದಿಯೇ ಹೊಂದುತ್ತದೆ. ಆದ್ದರಿಂದ ಕೊರತೆಗಳನ್ನು ತಳ್ಳಿ ಹಾಕಿ ಬಲಹೀನತೆ ಎಂಬುದಾಗಿ ಭಾವಿಸುವಂತಹ ವಿಷಯಗಳನ್ನೆಲ್ಲ ಬಿಟ್ಟು ಬಿಟ್ಟು ಕರ್ತನ ಮುಂದೆ ಸಮರ್ಪಿಸಿ ಆತನ ಮಾತುಗಳಿಗೆ ವಿಧೇಯರಾಗಿ ಮಹತ್ಕಾರ್ಯಗಳನ್ನು ಕಾಣುತ್ತೀರಾ, ಅದ್ಭುತ ಕಾರ್ಯಗಳನ್ನು ನೋಡುತ್ತೀರಾ. ದೇವರು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ತನ್ನ ಉದ್ದೇಶಗಳನ್ನು ನೆರವೇರಿಸುತ್ತಾರೆ. ಆ ರೀತಿಯಾಗಿ ನಮ್ಮ ಬಲಹೀನತೆಗಳಿದ್ದರೂ ಕೂಡ ಅವುಗಳನ್ನು ಮೀರಿ ಕಾರ್ಯ ಮಾಡಿ ಜಯಶಾಲಿಗಳನ್ನಾಗಿ ಮಾಡುವಂತ ಕರ್ತಾದಿ ಕರ್ತನ ಕರಗಳಲ್ಲಿ ಸಮರ್ಪಿಸಿ ಪೂರ್ಣ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೆರೆಮೀಯನ ಸಂಗಡ ನೀನು ಮಾತನಾಡಿ ಅವನನ್ನು ನಿನ್ನ ಸೇವೆಗಾಗಿ ಕರೆದಾಗ ಅವನಾದರೂ ನಾನು ಮಾತು ಬಲ್ಲವನಲ್ಲ, ಬಾಲಕನು ಎಂಬುದಾಗಿ ಭಿನ್ನಯಿಸುವಾಗ ನೀನಾದರೂ ನಾನು ಯಾರ ಬಳಿಗೆ ನಿನ್ನನ್ನು ಕಳುಹಿಸುತ್ತೇನೋ ಅವರ ಬಳಿಗೆ ನೀನು ಹೋಗೇ ಹೋಗುವಿ, ನಾನು ಆಜ್ಞಾಪಿಸಿದನ್ನೆಲ್ಲ ನುಡಿಯಲೇ ನುಡಿಯುವೆ ಎಂಬುದಾಗಿ ಅವನನ್ನು ಬಲಪಡಿಸಿ, ಧೈರ್ಯಪಡಿಸಿ, ಶಕ್ತೀಕರಿಸಿ ಮುನ್ನಡೆಸಿ ಹಾಗೆ ಅಪ್ಪ ನಿನ್ನ ಕಾರ್ಯಗಳನ್ನು ನೆರವೇರಿಸಿದ ಹಾಗೆ ಈ ದಿವಸಗಳಲ್ಲಪ್ಪ ನಮ್ಮ ಜೀವಿತಗಳನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇವೆ ಅಪ್ಪ. ಸ್ತೋತ್ರರಾಜ, ಯಾರ್ಯಾರಲ್ಲಿ ಬಲಹೀನತೆಗಳು ಅಪ್ಪ, ಕೊರತೆಗಳು ನಿನಗೆ ವಿಧೇಯವಾಗುವುದಕ್ಕೆ ತಡೆಯಾಗಿದೆಯೋ ಅದೆಲ್ಲವೂ ಕೂಡ ನೀಗಿ ಈ ದಿವಸ ಮೊದಲುಗೊಂಡೆ ಅಪ್ಪ ಒಂದು ಬದಲಾವಣೆ ಉಂಟಾಗಲಿ. ಸಮರ್ಪಿಸುತ್ತಾ ಇರುವಂಥ ಒಬ್ಬೊಬ್ಬರನ್ನ ನೀನು ಸ್ಪರ್ಶಿಸಬೇಕಾಗಿ, ಆಶೀರ್ವದಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬಿಡುಗಡೆಗಳು ಸಂಭವಿಸಲಿ. ಕರ್ತನ ಉದ್ದೇಶಗಳ ನೆರವೇರಿಕೆಗಿರುವಂಥ ಎಲ್ಲ ತಡೆಗಳು ನೀಗಲೆಂಬುದಾಗಿ ಕಟ್ಟಳೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. ಕರ್ತನೆ, ಮಹತ್ ಕಾರ್ಯಗಳನ್ನು ಮಾಡು ಕರ್ತನೆ, ವಿಶೇಷ ಅದ್ಭುತ ಕಾರ್ಯಗಳನ್ನು ಮಾಡು, ಜೀವಿತಗಳನ್ನು ಶ್ರೇಷ್ಠವಾಗಿ ನೀನು ಆಶೀರ್ವದಿಸಿ ಘನಪಡಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.